ನಮ್ಮ ಬಲಿಜಿಗರಲ್ಲೇ ಒಳ್ಳೆ ಹೆಸರು ಕಲಿಸಿದ್ದಾರೆ. ಯಾರ್ದಾರ ಕೇಳಿ ಓ ವೆಂಕಟೇಶ್ವರ ಅಂದ ತಕ್ಷಣ ಇವರು ನೆನಪಿಗೆ ಬರ್ತಾರೆ. ದೊಡ್ಡ ದೊಡ್ಡ ಸಂಸ್ಥೆಗಳಿಗೆಲ್ಲ ಅವರು ಸೇವೆ ಇದೆ. ಬಲಿಜ ಸಂಘದಲ್ಲೂ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಒಳ್ಳೆಯ ಕಾರ್ಯ ಆಗ್ಲಿ, ಕೆಟ್ಟ ಕಾರ್ಯ ಆಗ್ಲಿ, ಅಂದ್ರೆ ಕೆಟ್ಟದ್ದು ಅಂದ್ರೆ ಸಾವು, ಇಂಥ ಕಾರ್ಯಗಳಿಗೆ ನಾನು ಬರ್ತೀನಿ ಅಂತ ಮುಂದೆ ಬರ್ತಾರೆ. ಇಂಥ ಮಹಾನುಭಾವ 100 ವರ್ಷ ಇರಬೇಕು. ಹಾಗೆ ವೆಂಕಟೇಶ್ ಅವರಿಗೆ ಮತ್ತೊಮ್ಮೆ ಶುಭ ಕೋರ್ತಾ ಅವರಿಗೆ 100 ವರ್ಷ ದೇವರು ಚೆನ್ನಾಗಿ ಆಯುಷ್ಯಿಟ್ಟಿರ್ಲಿ.
ನಮ್ಮ ಸಮುದಾಯದವರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನನ್ನ ಸ್ನೇಹಿತರು ಎಲ್ಲರ ವಿಶ್ವಾಸದಿಂದ ನಮ್ಮ ನಟರಾಜ ಭರತನಾಟ್ಯದ ವ್ಯವಸ್ಥೆ ಎಲ್ಲರೂ ನನ್ನ ಸ್ನೇಹಿತರು. ಈ ಹೆಣ್ಣುಮಕ್ಕಳು ನಮ್ಮಲ್ಲಿ ಒಂದು ಗಾದೆ ಹೇಳಿದೆ, ಎಲ್ಲ ಬಲ್ಲ ಬಲಜಿಗ ಅಂತ. ನಮ್ಮ ಎಲ್ಲ ಬಲ್ಲ ಬಲಜಿಗರುಗಳಲ್ಲಿ ನಮ್ಮ ಹೆಣ್ಣುಮಕ್ಕಳು ನೃತ್ಯದಲ್ಲಿ ನಾವು ಬಲಜಿಗರು, ನಾವು ಈ ಥರ ನಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಹೆಣ್ಮಕ್ಳು ಅವ್ರ ನೃತ್ಯದಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಗಣ್ಯ ಗಣ್ಯ ಶುಭಾಶಯಗಳು ಹೇಳ್ತಾ ನಾನು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದುವರಿಯಲ್ಲಿ ಹೋಗಬೇಕಾಗಿದ್ರೆ ನಮ್ಮ ಏನೇ ನಿಮಗೆ ಸಹಾಯ ಬೇಕಾಗಿದ್ರು ನಮ್ಮ ಕಡೆಯಿಂದ ನಿಮ್ಮ ಎಲ್ರಿಗೂ ದೊರೆಯುತ್ತೆ ಅಂತ ನಿಮ್ಮ ಎಲ್ಲರ ಮುಂದೆನೂ ನಿಮಗೆ ಮಾತು ಕೊಡ್ತಾ ಇದ್ದೀವಿ. ಆ ಮಾತನ್ನು ನಾವು ನಡೆಸ್ಕೊಡ್ತೀವಿ. ನಮ್ಮ ಚೇಂಬರ್ ಆಫ್ ಫಿಲಿಮ್ ನಮ್ಮ ನರಸಿಂಹಲು ಸರ್ ಇದ್ದಾರೆ, ಶ್ರೀರಾಮುಲು ಸರ್ ಇದ್ದಾರೆ, ನನ್ನ ಆತ್ಮೀಯರು ಎಲ್ಲ ತ್ಯಾಗರಾಜ್ ಸರ್ ಇದ್ದಾರೆ, ನಮ್ಮ ಡಾಕ್ಟರ್ ನಟರಾಜ್ ಶೆಟ್ಟಿ ಅವರಿದ್ದಾರೆ, ನನ್ನ ಸ್ನೇಹಿತರ ಆನಂದ್ ಅವರು ಇವಾಗ ಬಂದಿದ್ದಾರೆ, ಸೂರ್ಯ ಅವರಿಗೆ, ಪ್ರಕಾಶ್ ರಾಮಯ್ಯ ಸಾರು ಅವರೆಲ್ಲ ಇವತ್ತಿನವರೆಲ್ಲ, ನನ್ನ ಚಿತ್ರ ಕಲಾವಿದರಾದ ಸೋಮಶೇಖರ್ ಇದ್ದಾರೆ. ನನ್ನ ಎಲ್ಲ ಅಣ್ಣ ತಮ್ಮಂದಿರು ಸ್ನೇಹಿತರಿಗೆ ಈ ಒಂದು ಸನ್ನಿಧಾನದಲ್ಲಿ ನಾನು ಆತ್ಮಪೂರ್ವಕ ಎಲ್ರಿಗೂ ನಮಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಬಲಜ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.